Blessed be the name of the Lord, hallelujah, praise the Lord. In John chapter 15, if we keep reading that uh, chapter, Jesus is speaking uh, his last uh, few words to disciples. And uh, I believe that these are the very important uh, words what Jesus is speaking uh, to his disciples. <inaudible> ಮಾತುಗಳನ್ನು ವಿಷಯಗಳನ್ನು ಶಿಷ್ಯರೊಟ್ಟಿಗೆ ಆತನು ಹಂಚಿಕೊಳ್ತಾ ಇದ್ದಾರೆ ನಾನು ನಂಬ್ತೇನೆ ಈ ವಿಷಯಗಳು ಬಹಳ ಪ್ರಮುಖವಾದಂಥ ವಿಷಯಗಳು ಎಂಬುದಾಯ ಆ್ಯಸ್ ವಿ ರೀಡ್ ದೋಸ್ ಸ್ಕ್ರಿಪ್ಚರ್ ಒನ್ ಥಿಂಗ್ಸ್ ವಿಲ್ ಸ್ಟ್ಯಾಂಡ್ ಅಪ್ ದೆರ್ ವೆರಿ ಸ್ಟ್ರಾಂಗ್ ಆ್ಯಂಡ್ ದ್ಯಾಟ್ ಈಸ್ ಗಾಡ್ ವಾಂಟ್ಸ್ ಅಸ್ ಟು ಬಿ ಫ್ರೂಟ್ಫುಲ್ ಇನ್ ಲೈಫ್ ಹೆಮ್ಮೆನ್ ಹಾಲೂಯ ಆ ವಾಕ್ಯಗಳನ್ನು ನಾವು ಓದುವಾಗ ಅಲ್ಲಿ ಒಂದು ಸಂಗತಿ ಭಾಳ ಬಲವಾಗಿ ಮೇಲೆದ್ದು ಬರ್ತದೆ ಆ ಸಂಗತಿ ಏನಂತ ಹೇಳಿದರೆ ದೇವರು ನಾವು ಫಲಭರಿತರಾಗಿರಬೇಕು ಎಂಬುದಾಗಿ ಬಯಸ್ತಾನೆ ಹೆಮ್ಮೆ ಹಲ ಲೂಯ ದ ಬೈಬಲ್ ಆಲ್ವೇಸ್ ಸ್ಪೀಕ್ ದಟ್ ವಿಲ್ ಈಲ್ಡ್ ಮಚ್ ಫ್ರೂಟ್ ಮೋರ್ ಫ್ರೂಟ್ ಹಲ ಲೂಯ ನಾಟ್ ಫ್ಯೂ ಫ್ರೂಟ್ ಹೇರ್ ದ ಇನ್ ಅವರ್ ಲೈಫ್ಸ್ ಬಟ್ ಅಬಂಡನ್ಸ್ ಆಫ್ ಫ್ರೂಟ್ ಗಾಡ್ ವಾಂಟ್ಸ್ ಟು ಪ್ರೊಡ್ಯೂಸ್ ಥ್ರೂ ಅವರ್ ಲೈಫ್ಸ್ ಅಲ್ಲಿ ಇಲ್ಲಿ ಕೇವಲ ಕೆಲವು ಫಲಗಳನ್ನು ನಾವು ಹೊರತರುವಂಥದ್ದಲ್ಲ ಬದಲಾಗಿ ಸಮೃದ್ಧಿಕರವಾದಂಥ ಫಲವತ್ತತೆಯ ಜೀವಿತವನ್ನು ನಾವು ಜೀವಿಸಬೇಕು ಎಂಬುದಾಗಿ ಆತನು ಬಯಸ್ತಾನೆ ಆ್ಯಂಡ್ ದಿಸ್ ಈಸ್ ನಾಟ್ ದ್ಯಾಟ್ ಈಸಿ ಟು ಬಿ ಫ್ರೂಟ್ಫುಲ್ ಇನ್ ಲೈಫ್ ಟು ಪ್ರೊಡ್ಯೂಸ್ ಫ್ರೂಟ್ಸ್ ಆಮ್ ನಾಟ್ ಸ್ಪೀಕಿಂಗ್ ಅಬೌಟ್ ಏನೋ ದ ವರ್ಡ್ಲಿ ಕೈಂಡ್ಸ್ ಆಫ್ ಫ್ರೂಟ್ಸ್ ಅವ್ರ ಏನೋ ಪ್ರಾಸ್ಪ್ಯಾರಿಟಿ ಆರ್ ಮಟರಿಲಿಸ್ಟಿಕ್ ಬ್ಲೆಸಿಂಗ್ಸ್ ನಾನು ಲೋಕದ ತರಹದ ಆಶೀರ್ವಾದಗಳು ಸಮೃದ್ಧಿ ಆಸ್ತಿ ಪಾಸ್ತಿ ಐಶ್ವರ್ಯ ಸ್ಥಾನಮಾನ ಆ ಒಂದು ಫಲವತ್ತತೆಯ ಬಗ್ಗೆ ನಾನು ಮಾತನಾಡುವುದಿಲ್ಲ neither the bible speaks about uh, such things jesus clearly speaking there in john chapter 15 that if we abide in him hallelujah if uh, you abide in my words hallelujah you will be my disciples and you will yield, you know much fruit the bible says ನಾವು ಆತನಲ್ಲಿಯೂ ಆತ ನಮ್ಮಲ್ಲಿ ನೆಲೆಗೊಳ್ಳುವುದಾಗಿದ್ದರೆ ಮೇನ್ ಆತನ ವಾಕ್ಯಗಳಲ್ಲಿ ನಾವು ನೆಲೆಗೊಳ್ಳುವುದಾಗಿದ್ದರೆ ನಾವು ಹೆಚ್ಚು ಫಲ ಕೊಡುತ್ತೇವೆ ಎಂಬುದಾಗಿ ಈಸ್ ಬ್ರಿಂಗಿಂಗ್ ಅ ದಟ್ ಯು ನೋ ಪಿಕ್ಚರ್ ಆಫ್ ಅ ಬ್ರ್ಯಾಂಚ್ ಅ ಬೈಡಿಂಗ್ ಇನ್ ದ ವೈನ್ ಹೇಳುವ ಅಲ್ಲಿ ಒಂದು ಚಿತ್ರಣವನ್ನು ತರ್ತಾ ಇದ್ದಾನೆ ಕೊಂಬೆಯು ದ್ರಾಕ್ಷೆ ಬಳ್ಳಿಯಲ್ಲಿ ಯಾವ ರೀತಿಯಾಗಿ ನೆಲೆಗೊಳ್ಳುತ್ತದೆ ಅದರ ಬಗ್ಗೆ ಆತನು ಮಾತನಾಡ್ತಾ ಇದ್ದಾನೆ ಆ್ಯಂಡ್ ಒನ್ ಆಫ್ ದ ಥಿಂಗ್ ಜೀಸಸ್ ಇಸ್ ಸೇಂಗ್ ದೇರ್ ಈಸ್ ಸಚ್ ಎ ವಂಡರ್ಫುಲ್ ಥಿಂಗ್ ಬೈ ದಿಸ್ ಬೈ ದಿಸ್ ಮೀನ್ಸ್ ವೆನ್ ಯು ಆರ್ ಫ್ರೂಟ್ಫುಲ್ ಇನ್ ಯುವರ್ ಲೈಫ್ ಗಾಡ್ ವಿಲ್ ಬಿ ಗ್ಲೋರಿಫೈಡ್ ನೀವು ನಿಮ್ಮ ಜೀವಿತದಲ್ಲಿ ಫಲವನ್ನು ಕೊಡುವುದಾಗಿದ್ದರೆ ಇದರ ಮೂಲಕವಾಗಿ ತಂದೆಗೆ ಮಹಿಮೆಯಾಗ್ತದೆ see how jesus was how was his nature how he lived how he talked how he behaved how he conducted himself you know we will you know be like him and when that image of jesus will be formed in us you know that is a fruitfulness hallelujah amen ಯಾವ ರೀತಿಯಾಗಿ ತನ್ನನ್ನು ಇಟ್ಟುಕೊಂಡ ನಡೆದುಕೊಂಡ ವ್ಯವಹರಿಸಿದ ಆತನ ಜೀವಿತದ ಹಾಗೆಯೇ ನಮ್ಮ ಜೀವಿತವು ರೂಪುಗೊಳ್ಳುವುದಕ್ಕೆ ಪ್ರಾರಂಭಿಸುವಾಗ ಆತನು ನಮ್ಮಲ್ಲಿ ಕಂಡುಬರುವುದಕ್ಕೆ ಪ್ರಾರಂಭಿಸುವಾಗ ಅದುವೇ ಫಲವತ್ತತೆಯ ಜೀವಿತ ಆ್ಯಂಡ್ ವಿ ಸಿ ಎನ್ ಇನ್ಕ್ರೀಸ್ ಮೆಜರ್ ಆಫ್ ಇನ್ಕ್ರೀಸ್ ಇನ್ ದ ವರ್ಡ್ ಆಫ್ ಗಾಡ್ ಫಾರ್ ಅವರ್ ಸ್ಪಿರಿಚುವಲ್ ದ ಗ್ರೋತ್ ನಮ್ಮ ಆತ್ಮೀಕವಾದಂಥ ಬೆಳವಣಿಗೆ ಒಂದು ಆತ್ಮೀಕವಾದಂಥ ಮಾಪನ ಅಳತೆಯನ್ನು ನಾವು ನೋಡ್ತೇವೆ ದ ಬೈಬಲ್ ಸೇಸ್ ತರ್ಟಿ ಫೋರ್ಡ್ ಸಿಕ್ಸ್ಟಿ ಫೋರ್ಡ್ ಆ್ಯಂಡ್ ಹಂಡ್ರೆಡ್ ಫೋರ್ಡ್ ಹಾಲೆ ಲೂ ಯ ಲೋ ಮೂವತ್ತರಷ್ಟು ಅರವತ್ತರಷ್ಟು ನೂರರಷ್ಟು ಸಚ ನಾವು ಸಮ್ಮ ಥಿಂಗಿ ಟೇಸ್ ಹೌ ಡು ವಿ ಫೀಲ್ ರೈಟ್ ನಾವು ಇವ್ ನಾಸ್ಟ್ ವಿರ್ ಲಿಸ್ನಿಂಗ್ ಟು ದಿಸ್ ಡಿವೋಷನ್ ಡೂ ವಿ ಫೀಲ್ ದ್ಯಾಟ್ ವಿ ಆರ್ ಇನ್ಕ್ರೀಸಿಂಗ್ ದ ಸ್ಪಿರಿಚುವಲ್ ಇನ್ ಟು ದ ಇಮೇಜ್ ಆಫ್ ಜೀಸಸ್ ಕ್ರೈಸ್ಟ್ ನಾವು ಈ ವಾಕ್ಯವನ್ನು ಕೇಳ್ತಾ ಇರುವ ಹಾಗೆ ನಮಗೆ ಯಾವ ರೀತಿಯಾದಂಥ ಅನುಭವ ಆಗ್ತಾ ಇದೆ ಆತ್ಮೀಕವಾಗಿ ನಾವು ಯಶುವಿನ ರೂಪಕ್ಕೆ ಸ್ವರೂಪಕ್ಕೆ ಬೆಳವಣಿಗೆಯನ್ನು ಹೊಂದ್ತಾಯಿದ್ದೇವೆ ಲೆಟ್ ಅಸ್ ಪ್ರೇ ದಟ್ ಗಾಡ್ ವಿಲ್ ಗಿವ್ ಅಸ್ ದಿಸ್ ಡಿವೈನ್ ಇನ್ಕ್ರೀಸ್ ಅೇಕಸ್ ಫ್ರೂಟ್ಫುಲ್ ಇನ್ ಆರ್ ಲೈಫ್ಸ್ ದೇವರೇ ದೈವಿಕವಾದಂಥ ಒಂದು ವೃದ್ಧಿಯನ್ನು ನಮಗೆ ಕೊಟ್ಟು ನಾವು ಆತ್ಮೀಕವಾದ ಫಲವತ್ತತೆಯನ್ನು ತರುವ ಹಾಗೆ ಪ್ರಸ್ತಿಸುವ ಪ್ರಾರ್ಥಿಸುವ ಎಮೆನ್